ಒಂದು ಕರ್ನಾಟಕದ ಖಾಸಗಿ ವಾಹಿನಿಯ ಘನತೆವೆತ್ತ ರಿಯಾಲಿಟಿ ಶೋ ಸರಿಗಮಪ. ಉತ್ತರ ಕರ್ನಾಟಕನೋ ದಕ್ಷಿಣ ಕರ್ನಾಟಕವೋ ಇಷ್ಟೆಲ್ಲ ನಟನೇನೂ ಮಾಡ್ತಾರ ಅನ್ನುವಂಥದ್ದನ್ನ ವಿಜಯ್ ಪ್ರಕಾಶ್ ಅವರು ಸಾಬೀತುಪಡಿಸಿದ್ರು. ನಿಜವಾದ ಪ್ರತಿಭೆಯೊಂದಿಗೆ ನಿಮಗೆ ಅವಕಾಶ ಗಿಟ್ಟಿಸಿಕೊಳ್ಳುವ ಯೋಗ್ಯತೆ ಇದ್ರೆ ಗಿಟ್ಟಿಸ್ಕೊಳ್ಳಿ. ಸರಿಗಮಪ ಶೋ ಅಲ್ಲಿ ಗೆದ್ದವರೆಲ್ಲರೂ ಏನು ಮೇಲ್ಭಾಗದಲ್ಲಿ ಕೂತ್ಕೊಂಡಿಲ್ಲ. ವಿಜಯ್ ಪ್ರಕಾಶ್ ಅವರು ಗ್ರೀನ್ ಸಿಗ್ನಲ್ ಕೊಡ್ಲಿಲ್ಲ ಅನ್ನುವಂಥದ್ದು. ವಿಜಯ್ ಪ್ರಕಾಶ್ ಅವರಿಗೆ ಹಾಗಾದ್ರೆ ಶಿವಾನಿ ಯಾರು ಅಂತಾನೆ ಗೊತ್ತಿರ್ಲಿಲ್ವಾ? ನಿಜವಾದ ಪ್ರತಿಭೆಗಳಿಗೆ ಖಂಡಿತವಾಗ್ಲೂ ನಾವು ಕನ್ನಡಿಗರ ಕೈ ಹಿಡಿದೇ ಹಿಡಿತೀವಿ. ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್. ಇವತ್ತು ಕರ್ನಾಟಕದಲ್ಲಿ ನಿಜವಾದಂತಹ ಪ್ರತಿಭೆ ಉಳ್ಳಂಥವರು ಹಲವಾರು ವರ್ಷಗಳ ಸಾಧನೆಯನ್ನು ಮಾಡಿಕೊಂಡು ತಮ್ಮ ಶ್ರಮದಿಂದ, ಪ್ರಯತ್ನದಿಂದ ಎಷ್ಟೋ ಜನ ನಿಜವಾದ ಟ್ಯಾಲೆಂಟ್ ಉಳ್ಳಂಥವರಾಗಿರ್ತಾರೆ. ಆದರೆ ಅವರುಗಳಿಗೆ ಸರಿಯಾದಂತಹ ಅವಕಾಶಗಳು, ಸರಿಯಾದಂತಹ ವೇದಿಕೆಗಳು ಸಿಗ್ತಾ ಇರಲ್ಲ. ಎಷ್ಟೋ ಜನಕ್ಕೆ ಇಂದಿನ ದಿನಗಳಲ್ಲಿ ತಾವು ನೋಡುವಂತಹ ವಾಹಿನಿಗಳಲ್ಲಿ ಬರುವಂಥ ರಿಯಾಲಿಟಿ ಶೋಸ್ ವಿಚಾರವಾಗಿ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದಂಥವರಿರಬಹುದು, ಮಧ್ಯಮ ವಯಸ್ಕರಿರಬಹುದು, ಎಲ್ಲರ ಪೇರೆಂಟ್ಸ್ಗೆ ಅಥವಾ ಅವರುಗಳಿಗೆ ಸ್ವತಃ ಒಂದು ಆಸೆ ಇರುತ್ತೆ, ನಾನು ಕೂಡ ಈ ಥರದ ವಾಹಿನಿಗಳ ರಿಯಾಲಿಟಿ ಶೋಗಳಲ್ಲಿ ಗುರುತಿಸ್ಕೊಳ್ಬೇಕು, ನನಗೂ ಕೂಡ ಒಂದು ಫೇಮ್ ಬರಬೇಕು, ನಾನು ಕೂಡ ಜನಪ್ರಿಯತೆಯನ್ನು ಪಡಿಬೇಕು, ಈ ಥರದೆಲ್ಲ ಆಸೆಗಳನ್ನು ಇಟ್ಕೊಂಡು ತುಂಬ ಜನ ಪ್ರಯತ್ನಗಳು ಪಡ್ತಾ ಇರ್ತಾರೆ. ಆದರೆ ಕೆಲವು ಖಾಸಗಿ ವಾಹಿನಿಗಳ ಕೆಲವು ರಿಯಾಲಿಟಿ ಶೋಗಳಲ್ಲಿ ಆಗುವಂತಹ ರಾಜಕೀಯ ಅವರ TRP ಕಂಟೆಂಟ್ಗೋಸ್ಕರ, ಅವರುಗಳ ಕಂಟೆಂಟ್ ಬೇಕು, ಯಾರೋ ಒಬ್ಬರನ್ನ ಅಳಿಸಿದ್ರೆ ನಮಗೆ ಕಂಟೆಂಟ್ ಬರುತ್ತೆ, ಯಾರೋ ಒಂದು ಚಿಕ್ಕ ಮಗುನ ಇಟ್ಕೊಂಡು ಕಂಟೆಂಟ್ ತೆಗ್ಸಿದ್ರೆ ನಮಗೆ TRP ಬರುತ್ತೆ, ಯಾರೋ ಒಬ್ರು ವಯಸ್ಸಾದವ್ರನ್ನ ಇಟ್ಕೊಂಡು ನಾವು ಅವರಿಂದ ಕಂಟೆಂಟ್ ತೆಗಿಬಹುದು, TRP ತಗೊಳ್ಬಹುದು ಅನ್ನುವಂಥ ಆಲೋಚನೆಗಳು. ಜೊತೆಗೆ ಕರ್ನಾಟಕವನ್ನೇ ಎರಡು ಭಾಗ ಮಾಡಿ ಉತ್ತರ ಕರ್ನಾಟಕದಿಂದ ಅದರಲ್ಲೂ ಅಲ್ಲಿನ ಭಾಗದ ಜನಗಳ ಹಾಡನ್ನು ಆಡುವಂತಹ, ಅಲ್ಲಿನ ಜನರಿಗೆ ಹತ್ತಿರ ಆಗಿರುವಂತಹ ಒಂದು ಫೇಸ್ ಇಟ್ಟುಕೊಂಡು ಮಾಡುವಂತಹ ಗಿಮಿಕ್ಗಳು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂತ ಹೇಳಿದ್ರೆ, ಪ್ರತಿ ಸರ್ತಿಯು ನಿಜವಾದ ಪ್ರತಿಭೆ ಉಳ್ಳಂಥವರಿಗೆ ಈ ಥರದರಲ್ಲಿ ಅವಕಾಶ ವಂಚಿತರಾಗಿರುವಂಥವರೇ ಹೆಚ್ಚು ಜನ. ಯಾರಿಗೂ ಸರಿಯಾದಂಥ ಅವಕಾಶಗಳು ಸಿಕ್ಕಿಲ್ಲ. ಒಂದ ನಮಗೆ ಬಡತನ, ಮನೆ ಇಲ್ಲ, ಪಂಚೆ ಉಟ್ಕೊಂಡು ಲುಂಗಿ ಉಟ್ಕೊಂಡು ಹರಿದೋಗಿರೋ ಶರ್ಟು ಪ್ಯಾಂಟು ಹಾಕೊಂಡು ಉತ್ತರ ಕರ್ನಾಟಕನೋ ದಕ್ಷಿಣ ಕರ್ನಾಟಕವೋ ಒಟ್ಟು ಒಂದು ಏನೋ ಒಂದು ಕಂಟೆಂಟ್ ಕೊಡೋಕೆ ನೀನು ರೆಡಿ ಇದ್ದೆ ಅಂತ ಹೇಳಿದ್ರೆ, ನಿನ್ನ ಹತ್ರ ಏನು ಟ್ಯಾಲೆಂಟ್ ಇಲ್ಲ ಅಂತಂದ್ರೂ ನಿಮಗೆ ಆ ಒಂದು ರಿಯಾಲಿಟಿ ಶೋಲಿ ಅವಕಾಶ ಸಿಗುತ್ತೆ. ಯಾಕೆ ಇಷ್ಟೆಲ್ಲ ಪೀಠಿಗೆ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಕರ್ನಾಟಕದ ಖಾಸಗಿ ವಾಹಿನಿಯ ಘನತೆವೆತ್ತ ರಿಯಾಲಿಟಿ ಶೋ, ಹಾಡಿನ ಶೋ, ಎಲ್ಲರಿಗೂ ಗೊತ್ತಿರುವಂಥದ್ದು ಸರಿಗಮಪ. ಯಾಕೆ ಸರಿಗಮಪ ವಿಚಾರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸರಿಗಮಪ ರಿಯಾಲಿಟಿ ಶೋನ ಒಬ್ಬರು ಜಡ್ಜು, ಮೂವರಲ್ಲಿ ಒಬ್ಬರು ಜಡ್ಜ್ ಆದಂತಹ ಖ್ಯಾತ ಗಾಯಕರು ವಿಜಯ್ ಪ್ರಕಾಶ್ ಅವರು ಕನ್ನಡದ ಸರಿಗಮಪ ರಿಯಾಲಿಟಿ ಶೋಗೂ ಜಡ್ಜ್, ಜೊತೆಗೆ ತಮಿಳಿನ ರಿಯಾಲಿಟಿ ಶೋಗೂ ಜಡ್ಜ್ ಆಗಿರುವಂಥದ್ದು.
ಏನಕ್ಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಕಳೆದ ಒಂದು ಎರಡು ಶೋಗಳ ಹಿಂದೆ, ಕಳೆದ ಒಂದೆರಡು ರಿಯಾಲಿಟಿ ಶೋ, ಸರಿಗಮಪ ರಿಯಾಲಿಟಿ ಶೋನ ರನ್ನರ್ ಅಪ್ ಆಗಿದ್ದಂತಹ ಕರ್ನಾಟಕ ಮೂಲದ ಶಿವಾನಿ ಅನ್ನುವಂತಹ ಒಂದು ಹುಡುಗಿ, ಶಿವಾನಿ ರನ್ನರ್ ಅಪ್ ಆದಂತಹ ಶಿವಾನಿ ಕನ್ನಡದಿಂದ ಜೀ ತಮಿಳಿನ ಸರಿಗಮಪ ರಿಯಾಲಿಟಿ ಶೋನ ಆಡಿಷನ್ಸ್ಗೆ ಹೋಗ್ತಾರೆ. ಆಡಿಷನ್ಸ್ ಅಲ್ಲಿ ಒಂದಷ್ಟು ರೌಂಡ್ ಸೆಲೆಕ್ಟ್ ಆಗಿ ಮೆಗಾ ಆಡಿಷನ್ ಅನ್ನುವಂಥದ್ದು. ಮೆಗಾ ಆಡಿಷನ್ ಅಂದ್ರೆ ಜಡ್ಜಸ್ ಬ್ಲೈಂಡ್ ಫೋಲ್ಡ್ ಹಾಕೊಂಡು ಕೂತಿರ್ತಾರೆ, ಅವರುಗಳ ಮುಂದೆ ಹಾಡನ್ನು ಆಡಿ ಅವ್ರಿಗೆ ಇಷ್ಟ ಆದರೆ ಅವರು ಬ್ಲೈಂಡ್ ಫೋಲ್ಡ್ ತಗೊಳ್ಳಿ ಗ್ರೀನ್ ಸಿಗ್ನಲ್ ಕೊಡುವಂಥದ್ದು. ಇದು ಒಂದು ಫಾರ್ಮ್ಯಾಟ್. ಕರ್ನಾಟಕ ಮೂಲದ ಶಿವಾನಿ, ಅವರ ತಂದೆ ಮತ್ತು ತಾಯಿ, ಅವರ ತಂದೆ ಕರ್ನಾಟಕ ಮೂಲದವರು, ಕರ್ನಾಟಕದಲ್ಲಿ ಹಲವಾರು ಆರ್ಕೆಸ್ಟ್ರಾಗಳಲ್ಲಿ ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ದೊಡ್ಡ ಅಭಿಮಾನಿ. ತಾವು ನೋಡ್ಬೋದು ಅವ್ರ ತಂದೆಯವರ ಫೋಟೋ, ತಲೆಗೊಂದು ಬಟ್ಟೆ ಕಟ್ಕೊಂಡು ವಿಷ್ಣುವರ್ಧನ್ ಅವರ ಥರ ನಾಟ್ಯ ಮಾಡುವಂಥದ್ದು ಅಥವಾ ಅವರ ಹಾಡುಗಳನ್ನ ಹಾಡುವಂಥದ್ದು. ಈ ರೀತಿಯಾಗಿ ಆರ್ಕೆಸ್ಟ್ರಾಗಳಲ್ಲಿ ಗುರುತಿಸಿಕೊಂಡಂತಹ ತಂದೆ ತಾಯಿ ಇಬ್ಬರು ಕರ್ನಾಟಕ ಮೂಲದವರು, ಶಿವಾನಿ ಕರ್ನಾಟಕದವರು. ಜೀ ತಮಿಳಿನ ಸರಿಗಮಪಕ್ಕೆ ಹೋಗ್ತಾರೆ. ಜೀ ತಮಿಳಿನ ಸರಿಗಮಪ ಅಲ್ಲಿ ಆ ಹುಡುಗಿ ತಮಿಳಿನ ಹಾಡೊಂದನ್ನು ಹಾಡ್ತಾರೆ ಮೆಗಾ ಆಡಿಷನ್ಸ್ನಲ್ಲಿ. ಉಳಿದಂಥ ಇಬ್ಬರು ಅಥವಾ ಮೂವರು ಗ್ರೀನ್ ಸಿಗ್ನಲ್ ಕೊಟ್ಟರು ಕೂಡ ವಿಜಯ್ ಪ್ರಕಾಶ್ ಅವರು, ಗಾಯಕ ವಿಜಯ್ ಪ್ರಕಾಶ್ ಅವರು ಆ ಹುಡುಗಿ ಯಾರು ಅಂತಾನೆ ಗೊತ್ತಿಲ್ಲ ಅನ್ನುವಂಥ ರೀತಿ ನಟನೆಯನ್ನ ಮಾಡ್ತಾರೆ. ಒಂದು ಹಾಡಿನ ರಿಯಾಲಿಟಿ ಶೋಗೆ ಜಡ್ಜಾಗಿ ಹೋಗುವಂಥವ್ರು ಇಷ್ಟೆಲ್ಲ ನಟನೆನೂ ಮಾಡ್ತಾರ ಅನ್ನುವಂಥದ್ದನ್ನ ವಿಜಯ್ ಪ್ರಕಾಶ್ ಅವರು ಸಾಬೀತುಪಡಿಸಿದ್ರು. ವಿಜಯ್ ಪ್ರಕಾಶ್ ಅವರು ತಮ್ಮ ಬ್ಲೈಂಡ್ ಫೋಲ್ಡ್ ಅನ್ನು ತೆಗಿಲೇ ಇಲ್ಲ ಶಿವಾನಿಯ ಹಾಡಿಗೆ, ತಮಿಳಿನ ಹಾಡಿಗೆ. So she was rejected. Reject ಆದಂತಹ ಶಿವಾನಿ ಈ ಮಧ್ಯದಲ್ಲಿ ಅವರ ತಾಯಿ ಏನು ಹೇಳ್ತಾರೆ, ನಾವು ಇಲ್ಲಿಯವರೇ, ತಮಿಳುನಾಡಿನವರೇ, ತಮಿಳು ಮೂಲದವರೇ ಅನ್ನುವಂಥ ರೀತಿ ಅವರ ತಾಯಿ ಹೇಳ್ತಾರೆ. ಅರೆ ರೇ ಕಮಾನ್, ನಿಮಗೆ ಆ ಶೋನಲ್ಲಿ ಗುರುತಿಸ್ಕೊಳ್ಬೇಕು, ಸೆಲೆಕ್ಟ್ ಆಗಬೇಕು ಅನ್ನುವಂಥ ಆಸೆ ಇದ್ರೆ ನಿಮ್ಮ ಮಾತೃಭಾಷೆ, ನಿಮ್ಮತನ, ನಿಮ್ಮ ಜನ್ಮಸ್ಥಳ, ನಿಮ್ಮ ಮೂಲವನ್ನೇ ನೀವು ಬದಲಾಯಿಸಬೇಕು ಅನ್ನುವಂಥದ್ದಿದೆಯಾ? ನಾಚಿಕೆಗೇಡಲ್ವಾ ಇದು? ಕರ್ನಾಟಕ ಮೂಲದವರಾಗಿದ್ದುಕೊಂಡು ಇಲ್ಲಿಯ ಶೋನಲ್ಲಿ ರನ್ನರ್ ಅಪ್ ಆಗಿದ್ದಂತಹ ಶಿವಾನಿ ಅಲ್ಲಿ ಹೋಗಬೇಕು, ಸೆಲೆಕ್ಟ್ ಆಗಬೇಕು ಅಂತಿದ್ರೆ ಬೇರೆ ಕಂಟೆಂಟ್ ಕೊಡ್ರಿ, ನೀವು ಕಂಟೆಂಟ್ ಕೊಡಬೇಕು ಅಂತ ನಿಮ್ಮ ಮೂಲವನ್ನೇ ಬದಲಾಯಿಸಿ ನಾವು ತಮಿಳುನಾಡು ಮೂಲದವರು ಅಂತ ಹೇಳ್ತೀರಾ. She was rejected, she was not selected. Vijay Prakash ಅವರು ಗ್ರೀನ್ ಸಿಗ್ನಲ್ ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕೆ ವಾಪಸ್ ಹೋಗ್ತಾರೆ. ವಾಪಸ್ ಹೋಗುವಾಗ ವಿಜಯ್ ಪ್ರಕಾಶ್ ಬ್ಲೈಂಡ್ ಫೋಲ್ಡ್ ತೆಗೆದ್ಬಿಟ್ಟು, ವಾಪಸ್ ಬನ್ನಿ, ಒಂದು ನಿಮಿಷ ಬನ್ನಿ, ವಾಪಸ್ ಬನ್ನಿ ಅಂತ ಕರೆದು, ತಾವು ಅವಾಗ ಸ್ಟಾರ್ಟಿಂಗ್ನಲ್ಲಿ ಒಂದು ಹಮ್ ಮಾಡಿದ್ರಲ್ಲ, ಹಮ್ಮಿಂಗ್ ಮಾಡಿದ್ರಲ್ಲ, ಅದನ್ನು ಹಾಡಬಹುದಾ ಅಂತ ಕೇಳ್ತಾರೆ. ನಿನ್ನ ಹೆಸರೇನು ಅಂತ ಕೇಳ್ತಾರೆ. ಶಿವಾನಿ ಅಂತ ಒಬ್ಬರು ಜಡ್ಜ್ ಅದಕ್ಕೆ ರಿಯಾಕ್ಷನ್ ಕೊಡ್ತಾರೆ. ಜೊತೆಗೆ ಹಾಡನ್ನು ಹಾಡಬೇಕು ಅಂತ ಹೇಳಿದಾಗ ಅದು ಸೋಜುಗಾದ ಸೂಜು ಮಲ್ಲಿಗೆ ಅನ್ನುವಂಥ ಕನ್ನಡದ ಹಾಡಾಗಿರುತ್ತೆ. ಸೊ ಆ ಹುಡುಗಿ ಆ ಹಾಡನ್ನು ಹಮ್ಮಿಂಗ್ ಮಾಡಿ ಹಾಡು ಹಾಡ್ತಾರೆ. ಸೊ ಉಳಿದಂಥ ಜಡ್ಜ್ಗಳೆದ್ದು ವಿಜಯ್ ಪ್ರಕಾಶ್ ಅವರ ಗ್ರೀನ್ ಸಿಗ್ನಲ್ ಅನ್ನು ಒತ್ತುತ್ತಾರೆ. So she was selected. ಇದು ಕಥೆ. ಸೊ ಕನ್ನಡದ ಹಾಡು ಹಾಡೋದಕ್ಕೆ ಸೆಲೆಕ್ಟ್ ಮಾಡಿದ್ರು ಅನ್ನುವಂಥ ಖುಷಿ ಒಂದು ಕಡೆ ಆದ್ರೆ, ಅದು ಜೀ ತಮಿಳಿನ ಸರಿಗಮಪ, ತಮಿಳಿನ ರಿಯಾಲಿಟಿ ಶೋ. ವಿಜಯ್ ಪ್ರಕಾಶ್ ಅವ್ರಿಗೆ ಹಾಗಾದ್ರೆ ಶಿವಾನಿ ಯಾರು ಅಂತಾನೆ ಗೊತ್ತಿರ್ಲಿಲ್ವಾ?
ಅಥವಾ ಶಿವಾನಿಯ ಪೇರೆಂಟ್ಸ್ ಅಲ್ಲಿನ ತಮಿಳಿನ ಶೋ ಅಲ್ಲಿ ಸೆಲೆಕ್ಟ್ ಆಗಬೇಕು ಅನ್ನುವಂತಹ ಕಾರಣಕ್ಕೆ ನಾವು ತಮಿಳು ಮೂಲದವರು ಅಂತ ಹೇಳಿದ್ರೆ ತಮಿಳು ಹುಡುಗಿ ಥರ ಡ್ರೆಸ್ ಹಾಕೊಂಡು ವಿಭೂತಿ ಕುಂಕುಮ ಎಲ್ಲ ಹಚ್ಕೊಂಡು ತಮಿಳವ್ರ ಥರ ನಮ್ಮನ್ನು ನಾವು ತೋರಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಇಷ್ಟೆಲ್ಲ ನಾಟಕ ಅವಶ್ಯಕತೆ ಇದೆಯಾ? ನಿಜವಾದ ಪ್ರತಿಭೆಯೊಂದಿಗೆ ನಿಮಗೆ ಅವಕಾಶ ಗಿಟ್ಟಿಸಿಕೊಳ್ಳುವ ಯೋಗ್ಯತೆ ಇದ್ರೆ ಗಿಟ್ಟಿಸ್ಕೊಳ್ಳಿ. ಹಂಗಂತ ಈ ಥರದ ಸರಿಗಮಪ ಶೋ ಅಲ್ಲಿ ಗೆದ್ದವರೆಲ್ಲರೂ ಏನು ಮೇಲ್ಭಾಗದಲ್ಲಿ ಕೂತ್ಕೊಂಡಿಲ್ಲ, ಪ್ಲೇಬ್ಯಾಕ್ ಸಿಂಗರ್ಸ್ ಆಗ್ಬಿಟ್ಟು ಮಧ್ಯದಲ್ಲಿ ಬಿಟ್ಟು ಹೋದಂಥವರೇ ಐದೈದು ಭಾಷೆಗಳಲ್ಲಿ ಆಡ್ಕೊಂಡು ಗೆದ್ದಿರುವಂತಹ ಉದಾಹರಣೆ ಇದೇ ಸಂಜಿತ್ ಹೆಗ್ಡೆ. ಯಾರು ಸರಿಗಮಪ ವಿನ್ನರ್ಸ್ ಆಗಿದ್ದಾರೆ, ರನ್ನರ್ಸ್ ಆಗಿದ್ದಾರೆ, ಅವರುಗಳನ್ನ ಯಾರು ಕೇಳೋರಿಲ್ಲ. ಅಲ್ಲಿ ಇಲ್ಲಿ ಶೋ ಮಾಡ್ಕೊಂಡು ಅಲ್ಲಿ ಇಲ್ಲಿ ಒಂದೆರಡು ಸಿನಿಮಾಗಳಿಗೆ ಹಾಡಾಡ್ಕೊಂಡಿದ್ದಾರೆಯೇ ಹೊರತು ನಿಜವಾದ ಪ್ರತಿಭೆಗಳಿಗೆ ಖಂಡಿತವಾಗ್ಲೂ ನಾವು ಕನ್ನಡಿಗರ ಕೈ ಹಿಡಿದೇ ಹಿಡಿತೀವಿ. ಏನೋ ಒಂದು ಶೋನಲ್ಲಿ ಗಿಮಿಕ್ ಮಾಡಬೇಕು, ಕಂಟೆಂಟ್ ಬೇಕು, TRP ಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಶೋ ನಡೆಸ್ಕೊಂಡು ಹೋಗುವಂಥದ್ದು ನಿಜವಾಗಿಯೂ ಅಷ್ಟು ಸಮಂಜಸ ಅಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwaveega ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.